ನಮಸ್ತೆ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತು ಒಂದು ಪಲಾವ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಪಲಾವ್ ರೆಸಿಪಿಗಳನ್ನ ಸುಮಾರು ವೆರೈಟಿ ಪಲಾವ್ಗಳನ್ನ ತೋರಿಸಿದ್ದೀನಿ ನಾನು. ಇವತ್ತು ಮಾಡ್ತಾ ಇರೋದು ಸ್ವಲ್ಪ ಡಿಫ್ರೆಂಟ್ ಮೆಥಡು, ಪ್ರೋಟೀನ್ ಪಲಾವ್ ಅಂತ. ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇದು ಬಾಸ್ಮತಿ Rice ಮತ್ತು ಸೋನಾ ಮಸೂರಿ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ ಒಂದು ಬಟ್ಲು. ಅದೇ ಬಟ್ಲಿನಲ್ಲಿ ಅರ್ಧದಷ್ಟು ಹೆಸರು ಕಾಳು 10 ನಿಮಿಷ ಮೊದಲೇ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ರುಬ್ಬೋದಕ್ಕೆ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಸ್ಪೈಸಸ್ಸು, 2 ಏಲಕ್ಕಿ, 2 ಲವಂಗ, ಚಕ್ಕೆ, ಸ್ವಲ್ಪ ಲೈಟ್ ಮಸಾಲೆನೇ ಹಾಕೋದು ನಾನು. ಮತ್ತು ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಕ್ಯಾರೆಟ್ 2 ಕ್ಯಾರೆಟ್ ತೊಗೊಂಡಿದ್ದೀನಿ. ಹುರುಳಿಕಾಯಿ ಕೂಡ ತೊಗೊಳ್ಬೋದು, ಹುರುಳಿಕಾಯಿ ಕಾಸ್ಟ್ಲಿ ಅಂತ ಇಲ್ಲಿ ತೊಗೊಂಡಿಲ್ಲ ನಾನು. ಮತ್ತು ಒಂದು ಮೀಡಿಯಮ್ ಸೈಜಿನ ಟೊಮ್ಯಾಟೊ, ಸ್ವಲ್ಪ ಬಟಾಣಿ ಮತ್ತು ಕಾಯಿ ತುರಿ, ಅದನ್ನು ರುಬ್ಬಕ್ಕೆ ಅಂತ ಇಟ್ಕೊಂಡಿರೋದು. ಗಟ್ಟಿ ಮೊಸರು ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಕ್ತೀನಿ. ಗರಂ ಮಸಾಲೆ 1 ಟೀ ಸ್ಪೂನಷ್ಟು, ಎಣ್ಣೆ, ಕಸೂರಿ ಮೇಥಿ, ಸ್ವಲ್ಪ ಅರಿಶಿನ ಪುಡಿ, ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ. ಮೊದಲಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ ರುಬ್ಬೋದಕ್ಕೆ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ, 2 ಏಲಕ್ಕಿ, 2 ಲವಂಗ ಮತ್ತು ಒಂದು ಸಣ್ಣ ಚೂರು ಚಕ್ಕೆ. ಸ್ಪೈಸಸ್ನ ನಾನು ತುಂಬ ಕಡಿಮೆ ಹಾಕ್ತೀನಿ, ಲೈಟ್ ಮಸಾಲೆ ಹಾಕೋದ್ರಿಂದ ಇಷ್ಟ ಹಾಕಿದ್ದೀನಿ. ಇಷ್ಟ ಇರೋರು ಇನ್ನೂ ಹೆಚ್ಚು ಹಾಕ್ಕೊಳ್ಬೋದು. ಮತ್ತು ಕಾಯಿ ತುರಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೂ ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ಪಲಾವ್ ರೆಡಿ ಮಾಡ್ಕೊಳ್ಳೋಣ. ಒಂದು ಕುಕ್ಕರ್ ಪ್ಯಾನಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಅರ್ಧ ಎಣ್ಣೆ ಅರ್ಧ ತುಪ್ಪ ಆ ಥರನೂ ಹಾಕ್ಕೊಳ್ಬೋದು. ಬರೀ ಎಣ್ಣೆ ಬೇಕಾದರೂ ಹಾಕ್ಬೋದು, ಇಲ್ಲ ಬರೀ ತುಪ್ಪ ಬೇಕಾದರೂ ಹಾಕಿ ಮಾಡ್ಕೊಳ್ಬೋದು. ಸಾಸಿವೆ, ಈಗ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ಪಲಾವ್ ಎಲೆ, ಈರುಳ್ಳಿ, ಟೊಮ್ಯಾಟೊ, ಕ್ಯಾರೆಟ್, ಗೆಡ್ಡೆಕೋಸು. ಇದನ್ನು ನಾನು ಐಟಮ್ಸ್ ತೋರಿಸುವಾಗ ತೋರಿಸಿರಲಿಲ್ಲ, ಗೆಡ್ಡೆಕೋಸು ಹಾಕ್ಕೊಂಡಿದ್ದೀನಿ. ಬಟಾಣಿ, ಫ್ರೋಝನ್ ಬಟಾಣಿ ತೊಗೊಂಡಿದ್ದೀನಿ.
ತರಕಾರಿಗಳೆಲ್ಲ ಎಣ್ಣೆಯಲ್ಲಿ ಸಾಕಷ್ಟು ಫ್ರೈ ಆಗಿದೆ. ಇವಾಗ ರುಬ್ಕೊಂಡಿರೋ ಮಿಶ್ರಣನ ಇದರಲ್ಲಿ ಸೇರಿಸ್ತಾ ಇದ್ದೀನಿ, ಮಸಾಲೆ ಮಿಶ್ರಣ. ಈಗ Kasuri Methi ಹಾಕ್ತಾಯಿದ್ದೀನಿ, ಗರಂ ಮಸಾಲೆ, ಅರಿಶಿನ ಪುಡಿ, ಗಟ್ಟಿ ಮೊಸರು, 3 ಟೇಬಲ್ ಸ್ಪೂನಷ್ಟು ಗಟ್ಟಿ ಮೊಸರು ಹಾಕಿದ್ದೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಯಿತು ತರಕಾರಿ ಜೊತೆ ಸೇರಿ. ಈಗ ಅಕ್ಕಿ ಮತ್ತು ಹೆಸರು ಕಾಳನ್ನ ಸೇರಿಸ್ತಾ ಇದ್ದೀನಿ. ಹೆಸರು ಕಾಳು ಹಾಕ್ತಾಯಿದ್ದೀನಿ. ಹೆಸರು ಕಾಳನ್ನ ಇಲ್ಲಿ ವಿಶೇಷ ಅಂದರೆ ನೆನೆಸಲ್ಲ, ತುಂಬ ಹೊತ್ತು ನೆನೆಸ್ಬಿಟ್ರೆ ಕುಕ್ಕರಲ್ಲಿ ಕೂಗಿದಾಗ ಕರ್ಗೋಗ್ಬಿಡುತ್ತೆ. ಹೆಸರು ಕಾಳು ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ. ಇದು 10 ನಿಮಿಷ ಮಾತ್ರ ನೀರಲ್ಲಿ ಹಾಕಿಟ್ಟಿದ್ದೆ, ಸ್ವಲ್ಪ ಸಾಫ್ಟಾಗಲಿ ಅಂತ. ಅಕ್ಕಿನೂ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ನಿಧಾನಕ್ಕೆ ಕೈ ಆಡಿಸ್ಬೇಕು, ತುಂಬ ಜೋರು ಜೋರಾಗಿ ಕೈ ಆಡಿಸ್ಬಾರ್ದು, ಅಕ್ಕಿ ಎಲ್ಲ ಕಟ್ಟಾಗ್ಬಿಡುತ್ತೆ, ಇಡೀ ಇಡೀ ಅಕ್ಕಿ ಇರಲ್ಲ. ಒಂದು ಬಟ್ಲು ಅಕ್ಕಿ, ಅರ್ಧ ಬಟ್ಲು ಹೆಸರು ಕಾಳು ತೊಗೊಂಡಿದ್ದೆ. ಈಗ 3 ಬಟ್ಲಷ್ಟು ನೀರು ಹಾಕ್ತಾಯಿದ್ದೀನಿ. ಅಂದರೆ 1ಕ್ಕೆ 2 ಆ ಪ್ರಪೋರ್ಷನಲ್ಲಿ ನೀರು ಹಾಕ್ತಾಯಿದ್ದೀನಿ. ಕಡೆಯದಾಗಿ ಉಪ್ಪು 3 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. 1-2 ಟೀ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಈಗ ಎಲ್ಲ ಸಾಮಗ್ರಿಗಳನ್ನು ಸೇರಿಸಿದ್ದಾಯಿತು. ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋಣ. 2 ವಿಸಲ್ ಕೂಗ್ಸಿದ್ರೆ ಕರೆಕ್ಟಾಗಿ ಆಗಿರುತ್ತೆ ಪಲಾವ್. ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ, 2 ವಿಸಲ್ ಕೂಗಿಸ್ತಾ ಇದ್ದೀನಿ. 2 ವಿಸಲ್ ಕೂಗಿತ್ತು, ಕೂಲಾಗಿದೆ. ಕುಕ್ಕರ್ ತೆಗೆದು ನೋಡೋಣ ಪಲಾವ್ ಹೇಗಾಗಿದೆ ಅಂತ. ಪರ್ಫೆಕ್ಟಾಗಿದೆ. ಹೆಸರು ಕಾಳು ಬಳಸಿ ಮಾಡಿರೋ ವಿಶೇಷವಾದ ಪಲಾವ್ ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಹೆಸರು ಕಾಳಿನಲ್ಲಿ ಇರೋ ಹೈ ಫೈಬರ್ ಆಗಿರ್ಬೋದು, ಹೈ ಪ್ರೋಟೀನ್ ಆಗಿರ್ಬೋದು, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಬರೀ ಅಕ್ಕಿ ನಾವು ಬಳಸಿ ಮಾಡೋದಕ್ಕಿಂತ ಹೆಸರು ಕಾಳು ಈ ಥರದ್ದು ಬಳಸಿ ಹೆಚ್ಚಾಗಿ ನಮ್ಮ ಆಹಾರದಲ್ಲಿ ಸೇರಿಸ್ಕೊಂಡ್ರೆ ಹೆಲ್ತ್ಗೂ ಒಳ್ಳೆಯದಾಗುತ್ತೆ. ಹೇಳಿ ಇದನ್ನೊಂದು ಸಲ ನೀವು ಟ್ರೈ ಮಾಡಿ ನೋಡಿ, ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. Pulao ಜೊತೆಗೆ ನಾನು ಸೌತೆಕಾಯಿ ಮತ್ತು ಈರುಳ್ಳಿ ಸೇರಿಸಿ ಮೊಸರು ಸೇರಿಸಿ ಮಾಡಿರೋ ರಾಯ್ತ ಮಾಡಿದ್ದೀನಿ, ಮೊಸರು ಬಜ್ಜಿ ಬೆಸ್ಟ್ ಕಾಂಬಿನೇಷನ್ನು.